ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 31, 2025ರಂದು ಮಧ್ಯಾಹ್ನ 1 ಗಂಟೆಗೆ ಮೈಸೂರು ಸಾರ್ವಜನಿಕ ಗಣೇಶ ವಿಸರ್ಜನಾ ಸಮಿತಿ ವತಿಯಿಂದ ವೀರನಗೆರೆ ವೀರ ಗಣಪತಿ ದೇವಸ್ಥಾನದಿಂದ ಬೃಹತ್ ಸಾರ್ವಜನಿಕ ಗಣೇಶ ವಿಸರ್ಜನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಶ್ರೀ ಎಸ್ ಶ್ರೀವತ್ಸ, ಪ್ರತಾಪ್ ಸಿಂಹ, ಮೈಸೂರಿನ ಹಿರಿಯ ಪ್ರಮುಖ ಎಲ್ಲ ಬಿಜೆಪಿಯ ಕಾರ್ಯಕರ್ತರು, ಪದಾಧಿಕಾರಿಗಳು ಹಾಗೂ ಮೈಸೂರು ನಗರದ ಸಾರ್ವಜನಿಕರು ಭಾಗವಹಿಸಿದ್ದರು. ಕನಿಕಾ ಪರಮೇಶ್ವರಿ ದೇವಸ್ಥಾನದ ವತಿಯಿಂದ ಬಿಜೆಪಿ ಮುಖಂಡರಾದ ಎಸ್.ಕೆ. ದಿನೇಶ್ ಅವರಿಂದ ಸಾರ್ವಜನಿಕರಿಗೆ ಸಿಹಿ ಮತ್ತು ಮಜ್ಜಿಗೆ ವಿತರಿಸಿದರು ಹಾಗೂ ಮೆರವಣಿಗೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಮಾಡಲಾಯಿತು. ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಡಿಸಿಪಿ ಬಿಂದುಮಣಿ, ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಮೈಸೂರು ಜಿಲ್ಲೆಯ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮಕ್ಕೆ ಒಂದು ಅದ್ದೂರಿಯಾಗಿ ಒಂದು ಮೆರವಣಿಗೆ ಮೂಲಕ ನಾವೆಲ್ಲ ಒಗ್ಗೂಡ್ಕೊಂಡು ನಮ್ಮ ಹಾಲಿ ಸಂಸದರಾದ ಯದುವೀರವರು, ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ಮತ್ತು ನಮ್ಮ ಶಾಸಕರಾದ ಶ್ರೀವತ್ಸ್ ಅವರು, ಮಾಜಿ ಶಾಸಕರಾದಂಥ ನಮ್ಮ ನಾಗೇಂದ್ರನವರು ಹಾಗೂ ಎಲ್ಲ ಲೀಡರ್ಗಳು ಇವತ್ತು ಬಂದು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಈ ಮೆರವಣಿಗೆನ ಮಾಡ್ತಾ ಇದೀವಿ. ನಮಗೆಲ್ಲ ಒಂದು ಹಬ್ಬದ ವಾತಾವರಣ ಇದೆ, ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ಒಂದು ಹಿಂದೂ ಸಂಸ್ಕೃತಿ, ನಮ್ಮ ಒಂದು ಇದನ್ನ ನಾವು ಬೆಳೆಸ್ಕೊಂಡು ನಾವೆಲ್ಲರೂ ಒಗ್ಗೂಡಿಸ್ಕೊಂಡು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲ ಸೇರಿ ಇನ್ನು ನಾವು ಪ್ರಶಸ್ತಿಯನ್ನ ಮಾಡಲಿದ್ದೀವಿ. ಎಲ್ಲ ಹಿಂದಗಡೆ ತುಂಬಾ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾವ್ರೆ. ನಾವೆಲ್ಲ ಅವ್ರ ಹೆಜ್ಜೆ ಹಾಕ್ತಾ ಇದೀವಿ. ನಮ್ಮೆಲ್ಲ ಲೀಡರ್ಗಳು ಹಿಂದೆ ಬರ್ತಾವ್ರೆ, ಗಣಪತಿನೂ ಕೂಡ ಬರ್ತಾ ಇದೆ. ನಾವೆಲ್ಲರೂ ಒಂದು ಹಬ್ಬದ ವಾತಾವರಣದಲ್ಲಿ ಇವತ್ತು ನಾವೇನು ಈ ಅಶೋಕ ರೋಡಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇದೀವಿ. ಈಗ ರಸ್ಕರ್ ಸ್ಟೇಷನ್ ಸರ್ಕಲ್ ಒಳಗಡೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ನಾವೆಲ್ಲವರೊಂದು ವಿಜೃಂಭಣೆಯಿಂದ ನಾವು ಈ ಹಬ್ಬವನ್ನು ಆಚರಿಸ್ಕೊಂಡು ವಿಸರ್ಜನಾ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ನಮ್ಮೆಲ್ಲ ಹಿಂದೂಗಳು ಒಂದು ಅನ್ನೋದನ್ನ ಈ ಒಂದು ಹೆಜ್ಜೆ ಮೂಲಕ ನಾವು ತೋರಿಸ್ತಾ ಇದೀವಿ. ನಾವೆಲ್ಲರೂ ಭಾರತೀಯರು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನೋದನ್ನ ನಾವಿಲ್ಲಿ ಸಾಬೀತುಪಡಿಸಿದೀವಿ. ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ. ಗಣಪತಪ್ಪ, ಗಣಪತಪ್ಪ, ಕಾಯಿ ಕಡಬ, ಕಾಯಿ ಕಡಬ. ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ. ನಾನು ದಿನೇಶ್ ಗೌಡ ಅಂತೇಳಿ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷ ಆಗಿದ್ದೇನೆ. ಇವತ್ತೆಲ್ಲರೂ ನಮ್ಮ ಕಾರ್ಯಕರ್ತರು ಒಗ್ಗಟ್ಟಾಗಿ ಇಲ್ಲಿ ಹೆಜ್ಜೆಯನ್ನು ಹಾಕಿದ್ದೀವಿ. ಅವ್ರಿಗೆಲ್ಲರಿಗೂ ಕೂಡ ನಾನು ಕೃತಜ್ಞತೆಯನ್ನು ತಿಳಿಸ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶದ ಶುಭಾಶಯ ಹಾಗೂ ವಿಸರ್ಜನೆ ಕಾರ್ಯಕ್ರಮಕ್ಕೆ ಎಲ್ಲ ಪಾಲ್ಗೊಂಡವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ತಿಳಿಸ್ತೇನೆ.
ಸಾಮೂಹಿಕ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಹತ್ತಾರು ವರ್ಷಗಳಿಂದ ಮೈಸೂರಿನಲ್ಲಿ ವೀರನ್ಗೆರೆಯಿಂದ ಪ್ರಾರಂಭ ಆಗುವಂತ ಮೆರವಣಿಗೆ ಇಲ್ಲಿ ದೊಡ್ಡ ಗಡಿಯಾರದ ಹತ್ರ ಬಂದು ಅರಸು ರೋಡನ್ನ ಸೇರುವಂತದ್ದಾಗಿದೆ. 63 ಗಣಪತಿಗಳು ಇವತ್ತಿನ ಈ ಸಾಮೂಹಿಕ ವಿಸರ್ಜನೆಯಲ್ಲಿದ್ದಾರೆ. ಸುಮಾರು ಒಂದು 7-8 ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆಯಲ್ಲಿ ಸಾರ್ವಜನಿಕರು, ಗಣೇಶನ ಭಕ್ತರು ಇವತ್ತು ಸೇರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಯದುವೀರ್ ಅವರು ಬಂದಿದ್ರು, ಪ್ರತಾಪ್ ಸಿಂಹ ಅವರಿದ್ರು, ನಾಗೇಂದ್ರ ಅವರಿದ್ರು, ಚಾಮರಾಜ ಕ್ಷೇತ್ರದ ಹರೀಶ್ ಗೌಡ್ರು ಸಹ ಬಂದು ಈ ಕಾರ್ಯಕ್ರಮದಲ್ಲಿ, ಅಂದ್ರೆ ಇದಕ್ಕೆ ಪಾರ್ಟಿ ಜಾತಿ ಯಾವುದೂ ಇಲ್ಲ, ಎಲ್ಲವನ್ನು ಮೀರಿದಂತ ಹಿಂದೂ ಧರ್ಮದ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಬಹಳ ಸಂತೋಷದಿಂದ ಭಾಗವಹಿಸಿದ್ವಿ.
ಇವತ್ತು ಸಾಮೂಹಿಕ ವಿಸರ್ಜನಾ ಗಣಪತಿ ಕಾರ್ಯಕ್ರಮ ನಡೀತಾ ಇದೆ. ನಾವೆಲ್ಲರೂ ಕೂಡ ಅತ್ಯಂತ ಸಂತಸದಿಂದ ಇಲ್ಲಿ ಭಾಗಿಯಾಗಿದ್ದೇವೆ. ಏನು ವೀರನಗೆರೆಯಿಂದ ಪ್ರಾರಂಭ ಆದಂತ ಮೆರವಣಿಗೆ, ಸಾವಿರಾರು ಜನರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ರಸ್ತೆಯ ಎಲ್ಲ ಕಡೆನೂ ಕೂಡ ನಿಂತು ನೋಡುವಂಥದ್ದು ಆಗ್ತಾ ಇದೆ. ಇದು ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಸಂತೋಷದಿಂದ ಭಾಗಿಯಾಗಿದ್ದೇವೆ.
ಇವತ್ತು ಸಾರ್ವಜನಿಕ ಗಣಪತಿ ಅದ್ದೂರಿಯಾಗಿ ಬಹಳ ಯಶಸ್ವಿಯಾಗಿ ಎಲ್ಲರ ಮೈಸೂರಿನ ಸಾಮಾನ್ಯ ಜನರು ಮತ್ತು ನಮ್ಮೆಲ್ಲ ನಾಯಕರುಗಳ ಸಹಕಾರದಿಂದ ಅದ್ಭುತವಾಗಿ ಆಗಿದೆ. ಧನ್ಯವಾದವನ್ನು ಹೇಳ್ತೀವಿ ಎಲ್ರಿಗೂ. ಇದು ಇಷ್ಟಕ್ಕೆ ನಿಲ್ಲಬಾರ್ದು, ಇನ್ನು ಬಹಳ ದೊಡ್ಡದಾಗಿ ಒಂದು ಹತ್ತತ್ರ ಒಂದು 200-300 ಗಣಪತಿ ಇನ್ ಮುಂದೆ ಬಿಡೋ ರೀತಿ ಆಗಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತೇನೆ. ನೀವು ಎಲ್ಲೋ ಬಿಡೋ ಬದಲು ನಮ್ಮ ಜೊತೆಗೆ ಸೇರ್ಕೊಳ್ಳಿ, ಒಟ್ಟಿಗೆ ಬಿಡೋಣ. ಒಂದು ಹಿಂದೂ ಶಕ್ತಿಯನ್ನು ನಿರ್ಮಾಣ ಮಾಡುವ ದಿಕ್ಕಿನಲ್ಲಿ ಆ ಗಣಪತಿಯ ಈ ಪೂಜೆಯನ್ನು ನಾವು ಬಳಸ್ಕೊಳ್ಳೋಣ ಅಂತ ನಮ್ಮೆಲ್ಲರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ನಗು ನಗುತ್ತಾ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ್ತ ಬಾ, ನಗುತ್ತನಿ ಕುಣಿಯುತ್ತ ಬಾ. ನಗು ನಗುತ್ತಾ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ್ತ ಬಾ, ನಗುತ್ತನಿ ಕುಣಿಯುತ್ತ ಬಾ. ಬಾಬಾರೋ ಗಣೇಶ ಬಳಿ ಬಾರೋ ವಿನಾಯಕ, ಬಾಬಾರೋ ಗಣೇಶ ಬಳಿ ಬಾರೋ ವಿನಾಯಕ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲೆಸಲಿ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲೆಸಲಿ. ಬಾಬಾರೋ ಬಾರೋ ಮುದ್ದು ವಿನಾಯಕ, ಬಾಬಾರೋ ಬಾರೋ ಮುದ್ದು ವಿನಾಯಕ. ಶಾಂತಿಯು ಕಾಣದ ಈ ಜಗದಲ್ಲಿ, ಶಾಂತಿಯು ಕಾಣದ ಈ ಮನದಲ್ಲಿ, ಶಾಂತಿಯ ನೆಲೆಯಾಗಿ ಬಾಬಾರೋ ಗಣೇಶ, ಶಾಂತಿಯ ನೆಲೆಯಾಗಿ ಬಾಬಾರೋ ಗಣೇಶ, ಜಗದಲ್ಲಿ ಶಾಂತಿಯ ಉಳಿಸಲು ಬಾರೋ, ಜಗದಲ್ಲಿ ಶಾಂತಿಯ ಬೆಳೆಸಲು ಬಾರೋ, ಜಗದಲ್ಲಿ ಶಾಂತಿಯ ಉಳಿಸಲು ಬಾರೋ, ಜಗದಲ್ಲಿ ಶಾಂತಿಯ ಬೆಳೆಸಲು ಬಾರೋ. ನಗು ನಗುತ್ತಾ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ.
ಪ್ರೀತಿಯು ಕಾಣದ ಈ ಜಗದಲ್ಲಿ, ಪ್ರೀತಿಯು ಕಾಣದ ಈ ಮನದಲ್ಲಿ, ಪ್ರೀತಿಯ ನೆಲೆಯಾಗಿ ಬಾಬಾರು ಗಣೇಶ, ಪ್ರೀತಿಯ ನೆಲೆಯಾಗಿ ಬಾಬಾರು ಗಣೇಶ. ಜಗದಲ್ಲಿ ಪ್ರೀತಿಯ ಉಳಿಸಲು ಬಾರೋ, ಜಗದಲ್ಲಿ ಪ್ರೀತಿಯ ಬೆಳೆಸಲು ಬಾರೋ, ಜಗದಲ್ಲಿ ಪ್ರೀತಿಯ ಉಳಿಸಲು ಬಾರೋ, ಜಗದಲ್ಲಿ ಪ್ರೀತಿಯ ಬೆಳೆಸಲು ಬಾರೋ. ನಗು ನಗುತ್ತಾ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ. ನಗು ನಗುತ್ತಾ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ ಬಾ, ನಗುತ್ತನಿ ಕುಣಿಯುತ ಬಾ. ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ, ಹರುಷದಿ ನಲಿಯುತ ಬಾ, ನಗುತನಿ ಕುಣಿಯುತ ಬಾ. ಬಾಬಾರೋ ಗಣೇಶ ಬಳಿ ಬಾರೋ ವಿನಾಯಕ, ಬಾಬಾರೋ ಗಣೇಶ ಬಳಿ ಬಾರೋ ವಿನಾಯಕ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲೆಸಲಿ, ನಿನ್ನ ಪಾದ ಸ್ಪರ್ಶದಿಂದ ಶಾಂತಿಯು ನೆಲೆಸಲಿ. ಬಾಬಾರು ಬಾರೋ ಮುದ್ದು ವಿನಾಯಕ, ಬಾಬಾರು ಬಾರೋ ಬಾರೋ ಮುದ್ದು ವಿನಾಯಕ, ನಗು ನಗುತ್ತ ಬಾಬಾರೋ ಬಾರೋ ಗಣೇಶ, ನಲಿ ನಲಿದು ಬಾಬಾರೋ ಬಾರೋ ಗಣೇಶ.
ಶಾಂತಿಯು ಕಾಣದ ಈ ಜಗದಲ್ಲಿ, ಶಾಂತಿಯು ಕಾಣದ ಈ ಮನದಲ್ಲಿ, ಶಾಂತಿಯ ನೆಲೆಯಾಗಿ ಬಾಬಾರು ಗಣೇಶ, ಶಾಂತಿಯ ನೆಲೆಯಾಗಿ ಬಾಬಾರು ಗಣೇಶ, ಜಗದಲ್ಲಿ ಶಾಂತಿಯ ಉಳಿಸಲು ಬಾರೋ, ಜಗದಲ್ಲಿ ಶಾಂತಿಯ ಉಳಿಸಲು ಬಾರೋ, ಜಗದಲ್ಲಿ ಶಾಂತಿಯ ಬೆಳೆಸಲು ಬಾರೋ, ಜಗದಲ್ಲಿ ಶಾಂತಿಯ ಬೆಳೆಸಲು ಬಾರೋ, ನಗು ನಗುತ್ತ ಬಾರೋ ಬಾರು ಗಣೇಶ, ನಲಿ ನಲಿದು ಬಾರೋ ಬಾರು ಗಣೇಶ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.